ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಸಿಂಪಲ್ಲಾಗಿ ಮನೆಯಲ್ಲಿ tilisaaru ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರಲ್ಲಿ ಸ್ವಲ್ಪ ಬೇಳೆಯನ್ನು ನಾವು ಒಂದೆರಡು ಸರಿ ಚೆನ್ನಾಗಿ ತೊಳೆದುಕೊಂಡು ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಅರಿಶಿನ ಆಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಒಂದು ಮೂರ್ನಾಲ್ಕು ವಿಷಲ್ನ ನಾವು ಬರೆಸ್ಕೊಳ್ಬೇಕು. ಸೊ ವಿಷಲ್ ಪ್ರೆಷರ್ ಹೋದ್ಮೇಲೆ ತೆಗೆದುಬಿಟ್ಟು ಚೆನ್ನಾಗಿ ಮಸೆದು ಬೇರೆ ಎಲ್ಲ ಪದಾರ್ಥಗಳನ್ನು ಹಾಕಬೇಕು. ಸ್ವಲ್ಪ ಹುಣಸೆ ಹಣ್ಣನ್ನು ತೊಳೆದ್ಬಿಟ್ಟು ನಾವು ನೆನೆ ಇಟ್ಟು ಇದರ ಒಂದು ರಸವನ್ನು ಇದಕ್ಕೆ ಸಾರಿಗೆ ಹಾಕಬೇಕಾಗತ್ತೆ. ಸೊ ಈ ಒಂದು ಹುಣಸೆ ಹಣ್ಣನ್ನು ಮುದ ಮೊದಲೇ ತೊಳೆದ್ಬಿಟ್ಟು ನಾವು ನೆನೆ ಇಟ್ಕೊಳ್ಬೇಕು. ಸೊ ಈ ಒಂದು ಸಾರಿಗೆ ಬೆಳ್ಳುಳ್ಳಿ ಆಮೇಲೆ ಸ್ವಲ್ಪ ಜೀರಿಗೆಯನ್ನು ನಾವು ಜಜ್ಜಿಬಿಟ್ಟು ಹಾಕಿದ್ರೆ ಒಂದು ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ, ಆಮೇಲೆ ಸುವಾಸನೆಯೂ ಸಹ ಚೆನ್ನಾಗಿ ಗಮ್ಮಂತ ಬರುತ್ತೆ. ಸೊ ಬೆಳ್ಳುಳ್ಳಿ ಆಮೇಲೆ ಸ್ವಲ್ಪ ಜೀರಿಗೆಯನ್ನು ಈ ರೀತಿಯಾಗಿ ನಾವು ಕುಟ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಮಾಡ್ಕೊಂಡ್ಮೇಲೆ ತುಂಬ ಪೇಸ್ಟಾಗಿ ಮಾಡ್ಕೊಳ್ಳೋಕ್ಕಿಂತ ಸ್ವಲ್ಪ ಅದರ ಬದ್ರ ನಾವು ಮಾಡಿಕೊಂಡ್ರೂ ಸಹ ಸಾಕು. ಈ ರೀತಿಯಾಗಿ ಬೆಳ್ಳುಳ್ಳಿ ಆಮೇಲೆ ಜೀರಿಗೆ ಒಂದು ಪೇಸ್ಟನ್ನು ಮಾಡಿ ಪಕ್ಕಕ್ಕೆ ಇಟ್ಕೊಂಡಿರಬೇಕು. ಇದನ್ನು ಸಹ ನಾವು ಸಾರಿಗೆ ಹಾಕೋಕ್ಕೆ ಉಪಯೋಗ ಆಗುತ್ತೆ. ಸೊ ಇದಕ್ಕೋಸ್ಕರ ಸಾರಿಗೋಸ್ಕರ ನಾನು ಕೊತ್ತಂಬರಿ, ಟೊಮೊಟೊ ಮತ್ತು ಹುಣಸೆ ಹಣ್ಣಿನ ರಸವನ್ನು ತೆಗೆದುಕೊಂಡಿದ್ದೀನಿ. ಈ ಒಂದು ವಿಷಲ್ ಬಂದ ಮೇಲೆ ನಾವು ಕುಕ್ಕರ್ ಮುಚ್ಚಳವನ್ನು ತೆಗೆದು ಈ ಒಂದು ಬೇಳೆಯನ್ನು ಮೆತ್ತಗೆ ಚೆನ್ನಾಗಿ ಮಸಿಬೇಕಾಗತ್ತೆ. ಈ ರೀತಿಯಾಗಿ ಬೇಳೆಯನ್ನು ನುಣ್ಣಗೆ ಮಸದ ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಬೇರೆ ಪದಾರ್ಥಗಳನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ನಿಮಗೆ ತುಂಬ ಸಾರು ತಿಳಿಯಾಗಿ ಬೇಕು ಅಂದರೆ, ನೀರಾಗಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ. ಸಾರಿಗೆ ನಾವು ಈಗ ಟೊಮೆಟೊ ಆಮೇಲೆ ಹೆಚ್ಚಿರುವಂತಹ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ಕುದಿಸ್ಬೇಕಾಗತ್ತೆ. ಆಮೇಲೆ ಈ ಒಂದು ನಾವು ನೆನೆಸಿಟ್ಟಿರುವಂತಹ ಹುಣಸೆ ಹಣ್ಣನ್ನು ಸಹ ಇವಾಗಲೇ ಇದಕ್ಕೆ ಹಿಂಡ್ಕೊಳ್ಬೇಕಾಗತ್ತೆ. ಆ ನೀರನ್ನು ಸಹ ಹಾಕಬೇಕಾಗತ್ತೆ. ಆಮೇಲೆ ಬೆಳ್ಳುಳ್ಳಿ ಜೀರಿಗೆಯನ್ನು ಸಹ ಏನು ಜಜ್ಕೊಂಡು ಇಟ್ಕೊಂಡಿರ್ತೀವೋ ಅದನ್ನು ಸಹ ಇವಾಗಲೇ ಹಾಕಿಬಿಟ್ಟು ನಾವು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಈ ಒಂದು ಸಾರನ್ನು ನಾವು ಕುದಿಸ್ಬೇಕಾಗತ್ತೆ. ಈ ಒಂದು ಎಲ್ಲ ಪದಾರ್ಥಗಳನ್ನು ಸೇರಿಸಿದ ಮೇಲೆ ನಾವು ಉಪ್ಪು ಮತ್ತು ಖಾರದ ಪುಡಿ ಇವೆರಡನ್ನು ಸಹ ಹಾಕಿಬಿಟ್ಟು ನಾವು ಈ ಒಂದು ಸಾರನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಈ ಥರ ಕಲಸ್ಬಿಟ್ಟು ನೀವು ಮುಚ್ಚಳವನ್ನು ಮುಚ್ಚಿ ಸಾರನ್ನು ಕುದಿಯಲು ಬಿಡಬೇಕು. ನಾವು ಆವಾಗವಾಗ ಮುಚ್ಚಳವನ್ನು ತೆಗೆದು ನಾವು ಚೆಕ್ ಮಾಡ್ತಿರಬೇಕು, ಇಲ್ಲಾಂದರೆ ಸಾರು ಎಲ್ಲ ಹೊರಗಡೆ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಮುಚ್ಚಳವನ್ನು ಆವಾಗವಾಗ ತೆಗೆದು ಸಾರನ್ನು ಕಲಸಿ ನಾವು ನೋಡ್ತಾ ಇರಬೇಕು. ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಒಂದು ಐದು ಹತ್ತು ನಿಮಿಷ ಕುದ್ದಾದಮೇಲೆ ಇದಕ್ಕೆ ನಾವು ಒಗ್ಗರಣೆಯನ್ನು ಹಾಕಬೇಕಾಗತ್ತೆ. ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಒಣ ಮೆಣಸಿನಕಾಯಿ, ಆಮೇಲೆ ಕರಿಬೇವನ್ನು ಹಾಕಿ ನಾವು ಈ ಒಂದು ಒಗ್ಗರಣೆಯನ್ನು ತಯಾರು ಮಾಡ್ಕೊಳ್ಬೇಕು.
saaru ಕುದೀತಿರ್ಬೇಕಾದ್ರೇ ನೀವು ಈ ಒಂದು ಒಗ್ಗರಣೆಯನ್ನು ರೆಡಿ ಮಾಡಿಕೊಂಡ್ರೆ ಸಾರನ್ನು ನಾವು ಈ ಒಂದು ಒಗ್ಗರಣೆಗೆ ಹಾಕ್ಕೊಳ್ಬಹುದು. ನಿಮಗೆ ಸ್ವಲ್ಪ ಇಂಗು ಬೇಕು ಅಂದಾಗೂ ಸಹ ಇಂಗನ್ನು ನೀವು ಊಟ ಮಾಡ್ತೀರಿ ಅಂತ ಹೇಳಿದ್ರೆ ಇಂಗನ್ನು ಸಹ ಈ ಒಂದು ಒಗ್ಗರಣೆಗೆ ಹಾಕಿ ಒಗ್ಗರಣೆಯನ್ನು ಕೊಡಬಹುದು. ಸೊ ನಾನು ಇಲ್ಲಿ ಒಗ್ಗರಣೆ ಎಲ್ಲ ಪದಾರ್ಥಗಳನ್ನು ಹಾಕಿ ಇವಾಗ ಸಾರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲಿ ತಿಳಿ ಸಾರನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ರುಚಿಯಾದ ಒಂದು ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೀವು ಸಹ ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ saaru ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you for watching.